ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾ ರಶ್ಮಿ. ಇವತ್ತು ನಾನು ದೀಪಾವಳಿ ಹಬ್ಬಕ್ಕೆ ಮಾಡ್ಕೊಳ್ಳುವಂತ ಒಂದು ಬೇರೆ ಥರ ಸ್ವೀಟ್ ರೆಸಿಪಿ ಮಾಡಿ ತೋರ್ಸಾದೀನಿ. ಇದ ತಿನ್ನಾಕಂತೂ ಭಾಳ ಮಸ್ತ್ ಆಗಿರ್ತತಿ ಮತ್ತು ಮಾಡಿ ನಾವು ಒಂದ್ ತಿಂಗಳ ತನ ಬಿ ಸ್ಟೋರ್ ಮಾಡಿ ಇಟ್ಕೋಬಹುದು. ಇದನ್ನ ಸುಲಭವಾಗಿ ಬಿ ಮಾಡ್ಕೋಬಹುದು. ಹೇಗ್ ಮಾಡ್ಕೊಳ್ಳೋದಂತ ನೋಡೋಣ. ಮೊದಲ್ ನಾವ ಹಿಟ್ಟು ಕಲ್ಸ್ಕೋಬೇಕು. ನಾ ಇಲ್ಲಿ ಗೋಧಿ ಹಿಟ್ಟು ತಗೊಂಡ್ ಮಾಡ್ಕೊಳದೇನು. ನೀವು ಬೇಕಂದ್ರ ಅರ್ಧ ಗೋಧಿ ಹಿಟ್ಟ ಅರ್ಧ ಮೈದಾ ಹಾಕಿ ಬಿ ಮಾಡ್ಕೋಬಹುದು. ಆದ್ರ ಗೋಧಿ ಹಿಟ್ಲೆ ಮಾಡ್ಕೊಂಡ್ರ ಬಿ ಟೇಸ್ಟ್ ತುಂಬಾ ಚೆನ್ನಾಗಿರ್ತೈತಿ ಅದ. ಇಲ್ಲಿ ನಾ ಒಂದ್ ಪಾತ್ರೆ ತಗೊಂಡೇನು, ಈ ಗೋಧಿ ಹಿಟ್ಟು ಇದ್ರಾಗ ಹಾಕ್ತೇನು. ನಾ ಇಲ್ಲಿ ಒಂದ್ ಕಪ್ ಆಗುವಷ್ಟ ಗೋಧಿ ಹಿಟ್ಟು ತಗೊಂಡೇನು, ಒಂದ್ ಚಿಟಿಗೆ ಆಗುವಷ್ಟು ಉಪ್ಪ. ಇಲ್ಲಿ ನಾವು ಎಣ್ಣೆ ತುಪ್ಪ ಯಾವ್ದಾದ್ರು ಒಂದ್ ಹಾಕೋಬಹುದು. ಆದ್ರ ತುಪ್ಪ ಹಾಕಿ ಮಾಡ್ಕೊಂಡ್ರಿ ಅಂದ್ರ ಸ್ವೀಟ್ ಮಾಡ್ಕೊಳ್ಳೋದೇವಲ್ಲ ನಾವ, ಟೇಸ್ಟ್ ತುಂಬಾ ಚೆನ್ನಾಗಿರ್ತೈತಿ. ನಾ ಇಲ್ಲಿ ಒಂದ್ ಚಮಚ ಆಗುವಷ್ಟ ತುಪ್ಪ ಹಾಕೋದನು. ಮತ್ ಬೇಕಾದ್ರ ಆಮ್ಯಾಗ ಹಿಟ್ಟೆಲ್ಲ ಕಲಿಸ್ ಕಶಿಂದ ಬೇಕನಿಸ್ತಂದ್ರ ಇನ್ನೊಂದ್ ಸ್ವಲ್ಪ ಹಾಕ್ತೇನೆ ನಾನು. ಇದನ್ನೀಗ ಚಲೋದಂಗ್ ಮಿಕ್ಸ್ ಮಾಡ್ರಿ. ಈ ಸಲ ದಿವಾಲಿಗ್ ನೀವ ಈ ತರ ಸ್ವೀಟ್ ಮಾಡ್ಕೊಂಡ್ ನೋಡ್ರಿ, ಮನ್ಯಾಗಿನವ್ರು ಎಲ್ಲಾರು ಇಷ್ಟಪಟ್ ತಿಂತಾರು. ಮತ್ ಮಾಡ್ಕೊಳಕು ಒಂದ್ ಹತ್ತ್ ನಿಮಿಷ ಟೈಮ್ನ್ಯಾಗ ನಾವ್ ಇದನ್ನ ಮಾಡ್ಕೋಬಹುದು. ಟೈಮು ಏನ್ ಬಾಳ ಹತ್ತುದಿಲ್ಲ. ಈ ತುಪ್ಪ ಹಿಟ್ಟ ಎಲ್ಲಾ ಚಲೋದಂಗ ಮಿಕ್ಸ್ ಆಗ್ಬೇಕು. ಇಲ್ಲಿ ನೋಡ್ರಿ, ನಾವ್ ಈ ತರ ಮುಟಿಗಿ ಮಾಡ್ರೆ ಇದ ಮುಟಿಗೆ ಆಗ್ಬೇಕು. ತುಪ್ಪ ಎಣ್ಣೆ ನೀವು ಯಾವ್ದು ಹಾಕೊಂಡ್ರನು ಈ ತರ ಆಗು ಅಷ್ಟ ಹಾಕಿ ಮಾಡ್ಕೋಬಹುದು. ಈಗ ಒಂದ್ ಸ್ವಲ್ಪ ಸ್ವಲ್ಪ ನೀರ್ ಹಾಕಿ ಕಲ್ಸ್ಕೊಳುನು. ಹಿಟ್ಟು ಇದನ್ನ ನೀವು ಭಾಳ ತೆಳುವಾಗಿ ಮಾಡ್ಕೋಬಾರ್ದು. ಇದ್ ನೋಡ್ರಿ, ಹಿಟ್ಟ ಕಲ್ಸಿದೆ ನಾನು. ಇದನ್ನ ಒಂದ್ ಹತ್ತರಿಂದ ಹದಿನೈದು ನಿಮಿಷ ಮುಚ್ಚಿಡ್ತೇನೆ ನಾನು ನೆನಿಲಿದ. ಇದ್ ನೆನೆಯೋಷ್ಟ್ರಾಗ ನಾವು ಪಾಕ್ ಮಾಡ್ಕೊಳ್ಳೋನು. ಈಗ ನಾವ ಪಾಕ್ ಮಾಡ್ಕೊಳ್ಳೋನು. ಪಾಕ್ ಮಾಡ್ಕೊಳಕ್ ನಾನು ಇಲ್ಲಿ ಒಂದ್ ಕಪ್ ಸಕ್ಕರೆ ತಗೊಂಡೇನು. ಒಂದ್ ಕಪ್ ಗೋಧಿ ಹಿಟ್ಟಿಗೆ ಒಂದ್ ಕಪ್ ಸಕ್ಕರೆ ಬೇಕಾಗ್ತತಿ. ಈಗ ಇಲ್ಲಿ ಒಂದ್ ಪಾತ್ರೆದಾಗ ಹಾಕ್ತೇನು. ಒಂದ್ ಕಪ್ ಸಕ್ಕರೆ ಹಾಕಿದ ನಾನು ಅರ್ಧ ಕಪ್ ನೀರ್ ಹಾಕ್ತೇನು. ಇದನ್ನ ನಾವ ಒಂದೆಳೆ ಪಾಕ್ ಮಾಡ್ಕೋಬೇಕು. ನಾವ್ ಒಂದ್ ಸ್ವಲ್ಪ ಮಾಡ್ಕೊಳ್ಳೋದನು, ನೀವು ಎಷ್ಟ್ ಬೇಕಷ್ಟ್ ಮಾಡ್ಕೋಬಹುದು. ಸಕ್ಕರೆ ಕರ್ಗೋ ತಕ ಇದ ತಿರ್ವ್ಯಾಡ್ಕೋತ ಇರ್ರಿ. ಇದ್ರಾಗ ನೀವ್ ಬೇಕಂದ್ರ ಕೇಸರಿ ಒಂದ್ ಸ್ವಲ್ಪ ಹಾಕಿ ಮಾಡ್ಕೋಬಹುದು. ಪಾಕ್ ಕರೆಕ್ಟ್ ಆಗಿ ಆಗಿರ್ಕಿಲ್ಲ ಅಂದ್ರ ಅದ ಸಾಫ್ಟ್ ಆಗಿ ಆಗ್ತಾವು, ಕ್ರಿಸ್ಪಿ ಜ್ಯೂಸಿ ಆಗಿ ಉಳಿದಿಲ್ಲ. ಈಗ ಇದ್ ಪಾಕ್ ಆಗೇತಿ, ಒಂದೆಳೆ ಪಾಕ್ ಬಂದೈತಿ. ಇದೀಗ ಬಂದ್ ಮಾಡ್ತೇನೆ ನಾ ಗ್ಯಾಸ. ನಾ ಇಲ್ಲಿ ಒಂದೆರಡು ಏಲಕ್ಕಿ ತಗೊಂಡ ಸಣ್ಣ ಮಾಡಿ ಇಟ್ಕೊಂಡೆನು. ಈಗ ಇದನ್ನ ಮಿಕ್ಸ್ ಮಾಡ್ತೇನು. ಇದನ್ನ ಮುಚ್ಚಿ ತೆಗೆದು ಇಡ್ತೇನೆ ನಾನು. ಇಲ್ಲಿ ನಾವೀಗ ಒಂದ್ ಪೇಸ್ಟ್ ರೆಡಿ ಮಾಡ್ಕೋಬೇಕು. ಒಂದ್ ಚಮಚ ಗೋಧಿ ಹಿಟ್ಟು ಹಾಕ್ತೇನೆ ಇದ್ರಾಗ, ಒಂದ್ ಚಮಚ ಆಗುವಷ್ಟು ತುಪ್ಪ, ಎರಡು ಹಾಕಿ ಚಲೋದಂಗ್ ಮಿಕ್ಸ್ ಮಾಡ್ರಿ.
ಇದ್ ನೋಡ್ರಿ ಮಿಕ್ಸ್ ಆಗೇತಿ. ಇದನ್ನೀಗ ಸೈಡ್ ತೆಗೆದಿಟ್ಕೊಳ್ಳೋನು. ಹಿಟ್ ಕಲಿಸಿಟ್ವಿ ಒಂದ್ ಹತ್ತು ನಿಮಿಷ ಆತು. ಇದ್ ನೋಡ್ರಿ, ಇದ್ ಹಿಟ್ಟ ಈ ತರ ಗಟ್ಟಿ ಇರ್ಬೇಕು. ಇದನ್ನ ಇನ್ನೊಂದ್ ಸ್ವಲ್ಪ ನಾದ್ಕೊಳ್ಳೋಣ ನಾವ. ಇದನ್ನೀಗ ನಾದಿದ್ದೇನೆ ನಾನ. ನಾವೀಗ ಸಣ್ಣ ಸಣ್ಣ ಉಳ್ಳಿ ಮಾಡ್ಕೊಳ್ಳೋನು. ಇದ್ ನೋಡ್ರಿ ಈ ತರ ಉಳ್ಳಿ ಮಾಡ್ಕೋಬೇಕು. ಎಲ್ಲಾನು ಮಾಡ್ಕೋತೇನ ಇದೇ ತರ. ಇಲ್ಲಿ ನೋಡ್ರಿ ಎಲ್ಲಾ ಉಳ್ಳಿನೂ ಮಾಡಿಟ್ಕೊಂಡೆ ನಾನು. ಈಗ ಇವನ್ನ ಲಡ್ಸ್ಕೊಳ್ಳೋನು. ಇದು ಉಳ್ಳಿ ತಗೊಂಡ ಒಂದ್ ಸ್ವಲ್ಪ ಒಣಾದ ಗೋಧಿ ಹಿಟ್ಟು ಹಾಕಿ ಲಟ್ಸ್ಕೋರಿ. ನಾವ್ ಚಪಾತಿ ಅದು ಲಟ್ಸ್ಕೋತೇವಲ್ಲ ಆ ತರ ಲಟ್ಸ್ಕೋಬೇಕು. ಆದ್ರ ಅಷ್ಟು ತೆಳುವಾಗೋ ತರ ಮಾಡ್ಕೋಬ್ಯಾಡ್ರಿ. ಪುರಿ ಅದು ಮಾಡ್ಕೋತೇವಲ್ಲ ಅಟ್ ಮಾಡ್ಕೊಂಡ್ರ ಸಾಕು. ನೋಡ್ರಿ ಇಟ್ ಲಟ್ಸ್ಕೊಂಡೆ ನಾನು, ಆಗೇತಿದ ತೆಗೆದಿಡ್ತೇನು. ಎಲ್ಲಾನು ಲಟ್ಸ್ಕೋತೇನೆ ನಾನು. ಈಗ ನಾನು ಎಲ್ಲಾನು ಲಟ್ಸ್ಕೊಂಡೆನು. ಇಲ್ಲಿ ಮೊದಲ ಒಂದ್ ಎಲಿ ತಗೋಬೇಕು ನಾವ. ಈ ತುಪ್ಪ ಮತ್ ಗೋಧಿ ಹಿಟ್ಟ ಕಲಸಿಟ್ಟಿರ್ತೇವಲ್ಲ, ಇದನ್ನ ಒಂದ್ ಸ್ವಲ್ಪ ತಗೊಂಡ ಇದಕ್ ಹಚ್ಬೇಕು. ನಾ ಕೈಲೇನ ಹಚ್ತೇನು, ಭಾಳ ಹಚ್ಚಬಾರ್ದು ಇದನ್ನ. ಹಚ್ಬಿಟ್ಟ ಇದ್ ಮತ್ತೊಂದ್ ಎಲಿ ತಗೊಂಡ ಇದ್ರ ಮ್ಯಾಗ ಇಡ್ತೇನು. ಇದ್ರ ಮ್ಯಾಗ ಮತ್ತ್ ಇದನ್ನ ಹಚ್ಬೇಕು. ಎಲ್ಲಾ ಬಿ ನಾವ ಇದೇ ತರ ಮಾಡ್ಕೋಬೇಕು. ನಾ ಇಲ್ಲಿ ಐದ್ ಜೋಡ್ಸ್ಕೊಳದನು, ನೀವು ಬೇಕಂದ್ರ ಏಳ್ ಬಿ ಹಚ್ಚಿ ಮಾಡ್ಕೋಬಹುದು. ಇವತ್ನ ಒಂದ್ರ ಮ್ಯಾಗ ಒಂದಿಟ್ಟ ಎಲ್ಲಾ ಜೋಡ್ಸ್ಕೊಂಡೆ ನಾನ. ಈಗ ಇದನ್ನ ನಾವ ರೋಲ್ ಮಾಡ್ಕೋಬೇಕು. ಇದ್ ನೋಡ್ರಿ ಈ ತರ ಮಾಡ್ಕೋಬೇಕು. ಈ ಲಾಸ್ಟ್ ತುದಿಗ್ ಒಂದ್ ಸ್ವಲ್ಪ ನೀರ್ ಹಚ್ಬೇಕು ಇದಕ್ಕ. ಇದ್ ನೋಡ್ರಿ ಈ ತರ ಮಾಡಿ ಒಂದ್ ಸ್ವಲ್ಪ ಪ್ರೆಸ್ ಮಾಡಿ ಒತ್ರಿ. ಈಗ ಇದನ್ನ ನಾವ ಕಟ್ ಮಾಡ್ಕೊಳ್ಳೋನು. ಒಂದ್ ಸ್ವಲ್ಪ ದಂಡೆಲ್ ಕಟ್ ಮಾಡಿ ತೆಗಿತೇನೆ ನಾನು. ಈ ತರ ಕಟ್ ಮಾಡ್ಕೋಬೇಕು. ಇಲ್ಲಿ ನೋಡ್ರಿ ಎಲ್ಲಾನು ಕಟ್ ಮಾಡ್ಕೊಂಡೆ ನಾನು. ಇದನ್ನ ಕಟ್ ಮಾಡ್ಕೊಂಡಿರ್ತೇವಲ್ಲ, ಇದನ್ನ ಒಂದ್ ಸ್ವಲ್ಪ ಹಿಂಗ ಪ್ರೆಸ್ ಮಾಡ್ರಿ. ಪ್ರೆಸ್ ಮಾಡಿ ಒಂದ್ ಸ್ವಲ್ಪ ಹಿಂಗ ಶೇಪ್ ಮಾಡ್ಕೋಬಹುದು ನಾವ. ಈ ತರ ಮಾಡ್ಕೋದ್ರಿಂದ ನೋಡಾಕು ಚಲೋ ಕಾಣ್ತಾವು. ನೋಡ್ರಿ ಸಿಂಪಲ್ ಐತೆ ಅಗ್ದಿ. ಈ ತರ ಮಾಡಿ ಎಲ್ಲಾನು ಇದೇ ತರ ಮಾಡ್ಕೋತೇನೆ ನಾನ. ನೋಡ್ರಿ ಎಲ್ಲಾನು ಈ ತರ ಶೇಪ್ ಮಾಡ್ಕೊಂಡೆ ನಾನ. ಈಗ ಇವತ್ ನಾವು ಫ್ರೈ ಮಾಡ್ಕೊಳ್ಳೋನು.
ಇಲ್ಲ ಎಣ್ಣೆ ಕಾಯಕ್ ಇಟ್ಟಿದ್ದೇನು. ಈಗ ಇವತ್ನ ಒಂದೊಂದೇ ಇದ್ರಾಗ ಹಾಕ್ತಾನು. ಎಣ್ಣೆ ಭಾಳ ಕಾದಿರಬಾರ್ದು. ಎಣ್ಣೆ ಭಾಳ ಕಾದಿತ್ತಂದ್ರ ಒಳಗಿಂದ ಫ್ರೈ ಆಗಿರೋದಿಲ್ಲವ. ಒಂದ್ ಸ್ವಲ್ಪ ಸ್ವಲ್ಪ ಹಾಕಿ ಚಲೋದಂಗ ಫ್ರೈ ಮಾಡ್ಕೋಬೇಕು ನಾವ. ಪೂರಾ ಸಣ್ಣ ಉರಿಯಲ್ಲಿಟ್ಟ ಪೂರಾ ಫ್ರೈ ಮಾಡ್ಕೋಬೇಕು. ಈಗ ತಿರಿಸಿ ಹಾಕ್ತೇನೆ ನಾನು. ಪೂರಾ ಬ್ರೌನ್ ಕಲರ್ ಆಗೋ ತಕ ನಾವ ಫ್ರೈ ಮಾಡ್ಕೋಬೇಕು. ಇಲ್ಲಿ ನೋಡ್ರಿ, ಇವ ಫ್ರೈ ಆಗಿದಾವು, ಬ್ರೌನ್ ಕಲರ್ ಬಂದಾವು. ತಕ್ಕೋತೇನೆ ನಾ ಇವತ್ನೀಗ. ತೆಗೆದಿಟ್ಕೋತೇನು. ಇವ್ ಫ್ರೈ ಮಾಡ್ಕೊಂಡೇವಲ್ಲ, ಇವತ್ನೀಗ ಈ ಸಕ್ರಿ ಪಾಕ್ ಮಾಡಿ ಇಟ್ಕೊಂಡೇವಲ್ಲ, ಇದ್ರಾಗ ಹಾಕ್ಬೇಕು. ಪಾಕ ಒಂದ್ ಸ್ವಲ್ಪ ಬೆಚ್ಚಗಟ್ಟ ಇರ್ಬೇಕು. ಬಿಸಿ ಇತ್ತಂದ್ರ ಒಡಿತಾವ. ಭಾಳ ಬಿಸಿ ಇದ್ದಾಗ ಹಾಕೊಳಕ್ ಹೋಗ್ಬ್ಯಾಡ್ರಿ. ಪಾಕದಾಗ ಹಾಕಿ ಒಂದ್ ಐದ್ ನಿಮಿಷ ಬಿಡ್ಬೇಕು ನಾವ. ಈಗ ಉಳ್ದು ಬಿ ಎಲ್ಲಾ ಇದೇ ತರ ಮಾಡ್ಕೋತೇನೆ ನಾನ. ಇವನ್ನ ಪಾಕದಾಗ ಹಾಕಿಟ್ಟ ಒಂದ್ ಐದ್ ನಿಮಿಷ ಆತು. ಈಗ ನಾವ ತಕ್ಕೊಂಡು ಇವತ್ತನ್ ಪಾಕದಾಗಿಂದ. ನೋಡ್ರಿ, ಏನ್ ಕ್ಲಿಯರ್ ಕ್ಲಿಯರ್ ಆಗಿ ಕಾಣದಾವು, ಏನ್ ಮಸ್ತಾಗಿ. ಇವತ್ತನ್ನ ನೀವು ಫ್ರೈ ಮಾಡ್ಕೋಬೇಕಾದ್ರ ಸಣ್ಣ ಉರಿ ಇಟ್ಟ ಫ್ರೈ ಮಾಡ್ಕೋರಿ. ಇದ್ ನೋಡ್ರಿ, ಎಲ್ಲಾನು ತೆಗೆದಿಟ್ಕೊಂಡೆ ನಾನ. ಇದಕ್ ಮ್ಯಾಗ ಒಂದ್ ಸ್ವಲ್ಪ ನಾನ ಡ್ರೈ ಫ್ರೂಟ್ಸ್ ಹಾಕದನು ಸಣ್ಣ ಕಟ್ ಮಾಡಿ. ನೀವು ಬೇಕಂದ್ರ ಹಾಕೋಬಹುದು, ಇಲ್ಲಂದ್ರ ಬಿಡ್ಬೋದು ಬಿ. ಎಷ್ಟು ಜ್ಯೂಸಿ ಆಗಿ ಮತ್ತ ಏನ್ ಮಸ್ತ್ ಆಗಿ ಬಂದಾವಂತ ನೋಡ್ಬೋದು ನೀವು. ಒಳಗತನ ಎಲ್ಲಾ ಬಿ ಪಾಕ ಹೀರಿದಾವು ನೋಡ್ಬೋದು, ಏನ್ ಮಸ್ತ್ ಆಗಿ ಬಂದಾವು. ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಮತ್ತ ಅಗ್ದಿ ಬೇಗನೆ ಮಾಡ್ಕೋಬಹುದಂತ. ನನ್ ವಿಡಿಯೋ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ ವಿಡಿಯೋ ನೋಡಿದ್ಕ ಧನ್ಯವಾದಗಳು.